ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಸಂಡೇ. ನಾವು ಹೊರಟಿದ್ದು ಉಜಿರೆಗೆ. ಯಾಕೆ ಹೋಗೋದಂತ ಅಲ್ಲಿ ಹೋದ್ಮೇಲೆ ಹೇಳ್ತೇನೆ. ಇವಾಗ ಹೊರಟಿದ್ದೇವೆ. ಎಷ್ಟೊತ್ತಿಗೆ ಆಗ್ತದೆ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ಕಡೆ ಬಸ್ಸೆಲ್ಲ ಕಡಿಮೆ, ಟೈಮ್ ಟೈಮ್ಗೆ ಬಸ್ ಸಿಗಲ್ಲ. ಸಂಡೇ ಅಲ್ವಾ, ಹಾಗಾಗಿ. ಬೇರೆ ದಿನದಲ್ಲಿ ಆದರೆ ಐದು ನಿಮಿಷಕ್ಕೊಂದು ಬಸ್ ಇರ್ತದೆ. ಇವತ್ತು ಬಸ್ಸು ಕಡಿಮೆ, ಹಾಗಾಗಿ ಎಷ್ಟೊತ್ತಿಗೆ ಹೋಗ್ಲಿಕ್ಕೆ ಆಗ್ತದೆ ಅಂತ ನೋಡಬೇಕು. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೇನೆ. ಬೇಗ ಹೋಗಬೇಕಿತ್ತು, ಆದರೆ ಮಳೆಯ ಕಾರಣದಿಂದ ಮಳೆಯ ಕಾರಣದಿಂದ ಸ್ವಲ್ಪ ವಿಳಂಬವಾಯಿತು ಅಲ್ವಾ? ತುಂಬ ಲೇಟ್ ಆಯಿತು. ಇವಾಗ ಬಸ್ಸು ಸಿಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅದಕ್ಕೆ ಆದಷ್ಟು ಬೇಗ ಹೋಗ್ತಿದ್ವಿ. ನೋಡಬೇಕು ಎಷ್ಟೊತ್ತಿಗೆ ಬಸ್ ಸಿಗುತ್ತೆ ಅಂತ. ನಾವು ನೋಡಿ ಉಜಿರೆಗೆ ಬಂದ್ವಿ. ಇವಾಗ ಉಜಿರೆ ಆ? ಅಲ್ಲಿ ಅಕ್ಕನವರು ಬರ್ತಿದ್ದಾರೆ, ಅಕ್ಕ ಮತ್ತು ಅತ್ತಿಗೆ ಬರ್ತಿದ್ದಾರೆ. ಹೂವನ್ನು ಮಗ ಮುಂದೆ ಹೋದ, ಇವರು ಒಬ್ರು ಇಲ್ಲಿ. ಇದು ಈ ಗದ್ದೆ ಉಂಟಲ್ಲ, ಇಲ್ಲಿ ನಾವು ಸಣ್ಣವರಿರುವಾಗ ಆಟ ಆಡ್ತಿದ್ವಿ. ದನಗಳನ್ನೆಲ್ಲ ಕರ್ಕೊಂಡು ಬಂದು ಅಲ್ಲಿ ಕಟ್ಟಿ, ಮೇಲಿಗೆ ಕಟ್ಟಿ ಮತ್ತೆ ಇಲ್ಲಿ ಆಟ ಆಡ್ತಿದ್ವಿ. ಹಾಕಲ್ಲ ಮಲ್ಪುಗ. ಎಷ್ಟು ಚಂದ ಉಂಟು ನೇಚರ್, ಸೂಪರ್ ಆಗಿದೆ. ಬಲೆ ಬಲೆ ಬೀಸ ಬಲೆ. ನೋಡಿ ಅತ್ತಿಗೆ ಬಂದರು, ನೋಡಿ ನನ್ನ ಅತ್ತಿಗೆ ಇವರು. ಅವರ ಮಕ್ಕಳೆಲ್ಲ ಮುಂದೆ ಹೋದ್ರು. ನಾವು ಬಂದ್ವಿ ನೋಡಿ ಇಲ್ಲಿಗೆ ಉಜಿರೆಗೆ.
ಆರ್ ಹೋಮ್ ಮಿನಿಸ್ಟರ್ ಅವೇ ತೂನ ಗೊತ್ತಾಗುದು. ಗಿರೀಶರ್ ಏಪಲ ಆರ್ ಹೋಮ್ ಮಿನಿಸ್ಟರ್ ಕೊಡ್ತೀನಿ ಕಮ್ಮಿ ನೇರ ದಿಂತಿನ ಅಂಚ ನೇರ ತೋರ.
ಹಾವು.
ಹಾ, ಬಾರಿ ಒಂಜಿ ಜೋಡಿ.
ನಾವು ಬರುವಾಗ ಊಟ ಮಾಡ್ತಿದ್ರು. ಬಂದದ್ದು ಅಲ್ಪದ ಸಮಯ.
ಅದೆಲ್ಲ ಮಾಡಿ ಆಯಿತು ನಮ್ದು ಸಹ.
ಹಾ ಆನ್ಲೈನ್ ಬೈದೆ ಇತ್ತ ಗೊತ್ತಾನೆ ಬನ್ನಾಗ ಸೌಂಡ್ ಅಂಡ್ ಒಂಜಿ ಸಿನಿಮಾ ಉಂಟದ, ನಾನು ಬರೋವರೆಗೆ ಮಾತ್ರ ಬೇರೆಯವನ ಹವ, ನಾನು ಬಂದ ಮೇಲೆ ನಂದೇ ಹವ.
ಇನ್ನು ಸ್ಪೋರ್ಟ್ಸ್ ಇದೆ ಅಂತೆ, ಇನ್ನು ಸಹ ಆಟೋಟ ಸ್ಪರ್ಧೆ ಮಕ್ಕಳೆಲ್ಲ ಬಂದು ಭಾಗವಹಿಸ್ಲಿಕ್ಕೆ ಬಂದಿದ್ದೇವೆ, ನೋಡಬೇಕು. ವಿಡಿಯೋ ಮಲ್ಪುಡವ. ಎಷ್ಟು ಕಾಗೆಗಳಿವೆ ನೋಡಿ ಅಲ್ಲಿ ಆ ಮರದಲ್ಲಿ ಕೂತಿವೆ.
ಅನ್ನತ್ತೆ ಒಂದು ವಾಯ್ಸ್ ಡೌನ್ ಮಾಡ್ಕೊಳ್ಳಿ.
ಅಲ್ಲಿ ನಾವು ಇಲ್ಲಿಗೆನೆ ಬಂದಿದ್ದು ಉಜಿರೆಗೆ.
ಕರಿಗಂಡ ಪ್ರಶ್ನವರ
ಇಲ್ಲಿ ಅಂತಂದ್ರೆ ಮೊಸರು ಕುಡಿಕೆ ಮತ್ತು ಶ್ರೀ ಗಣೇಶೋತ್ಸವ ಕ್ರೀಡಾಕೂಟ ಮತ್ತು ಮುದ್ದು ಕೃಷ್ಣ ಸ್ಪರ್ಧೆ ಅದು ಕಾರ್ಯಕ್ರಮ ಆಯೋಜಿಸಿದ್ರು.
ಆರನೇ ರಸಪ್ರಶ್ನೆ ಆರನೇ ರಸಪ್ರಶ್ನೆಯ ಪ್ರಶ್ನೆ ಸಂಖ್ಯೆ ಆರು. ಪ್ರಶ್ನೆ ಹೀಗಿದೆ. ರೆಡಿ ಇಲ್ಲರ?
ನಾವು ಕೂಡ ಬಂದಿದ್ವಿ ನೋಡಿ.
ಹಾ,
ಇವಾಗ ಸ್ವಲ್ಪ ಜನ, ಇವಾಗೆಲ್ಲ ಸ್ಪೋರ್ಟ್ಸ್ ಆಯ್ತು ಅಂತ ಕಾಣ್ತದೆ ನಮ್ಗೆ.
ನೀರಲ್ಲಿ ಬಿಡ್ತು ಜೋಕುಲು ಮಕ್ಕಳಿದಾರ.
ಆ ಇನ್ನೂ ಏನೋ ಉಂಟಂತೆ, ಏನಂತ ಗೊತ್ತಿಲ್ಲ.
ಹಾ, ಆರನೇ ಪ್ರಶ್ನೆ.
ಇಲ್ಲಿ ಮಡಿಕೆ ಎಲ್ಲ ಇತ್ತು, ಮಡಿಕೆ ಹೊಡಿಲಿಕ್ಕೆ ಇತ್ತು, ಅದೆಲ್ಲ ಆಯ್ತು.
ಮನಸ್ಸು ಬುಡ್ದು ಕಾತೋದಿಲ್ಲ ಏನು ಬಾಯ.
ನೋಡಿ ಹೊಡೆದು ಹೋದ್ರು ಯಾವಾಗ ಆವಾಗ ಯಾರೊಬ್ರು.
ಪ್ರಶ್ನೆ ಬರ್ಬೇಕು. ಬೇರೆ ಒಬ್ಬ ಬಾಕಿ ಹಾಕಿದಾರ ಅಥವಾ ಲೋಟದಾಗ ಒಂದ್ಸಲ ಉತ್ತರ ದಕ್ಕೊಂದು ನಮ್ಮ ಅಲ್ಪ.
ಸೂಜಿಗೆ ನೂರು ಸೂಜಿ ಬರ್ತೇನೆ ಅಂತ ಹೇಳ್ಬೋದು.
ಹಾ, ಸರಿ.
ನೀವು ಮೆಲ್ಲ ನಡೆದು ಒಂದು ಬರೋದು.
ಅದಕ್ಕೆ ಹಾರ್ನು ಕೊಡ್ತೀರಾ ಸರ್? ಹಾರ್ನು ಕೊಡ್ತಾರ?
ಇದು ಪದ.
ಕೊಡ್ತಾರೆ.
ಸೂಜಿಗೆ ನೂಲು ಪಾಡು ಪಾಡು.
ನಾನು ಸೂಜಿಗೆ ನೂಲು ಹಾಕುವ ಒಂದು ಸ್ಪರ್ಧೆಗೆ ಸೇರಿದ್ದೇನೆ.
ಹುಡುಗರು ಬರ್ತದೆ ಬಂಗಾರ ವಿಶೇಷ ಬಹುಮಾನ.
ಆ ಇವ್ರಿಗೆ ಬಂಗಾರದ ಬಂಗಾರ ದೀತಾರೆ ಬಲ್ಲ.
ನಾನು ಮೊದಲ ಸಲ ಈ ಸ್ಪೋರ್ಟ್ಸ್ಗೆ ಸೇರಿದ್ದು, ಸೂಜಿಗೆ ನೂಲು ಹಾಕುವುದು. ಮೊದಲ ಸುತ್ತಿನಲ್ಲಿ ನಾನು ಸೆಕೆಂಡ್. ನೋಡಿ, ಒಬ್ಳು ಮೊದಲು ಓಡಿದ್ಲು, ಮತ್ತು ನೆಕ್ಸ್ಟ್ ನಾನು. ಇವಾಗ ಎರಡು ಸುತ್ತಿನಲ್ಲಿ ನಾಲ್ಕು ಜನ ಇದ್ವಿ. ಇವಾಗ ಇದು ಲಾಸ್ಟ್ ಸುತ್ತು. ಇದರಲ್ಲಿ ಯಾರು ಫಸ್ಟ್ ಸೆಕೆಂಡ್ ಬರ್ತಾರೆ ಅವರಿಗೆ ಪ್ರೈಸ್.
ಶಾಲಾ ಮಕ್ಕಳ ಸ್ಪರ್ಧೆ, ಮಡಿಕೋಡಿ ಸ್ಪರ್ಧೆ ನಡೀತದೆ. ಹಗ್ಗ ಜಗ್ಗಾಟದ ಸ್ಪರ್ಧೆ ಕೆಲವು ಕ್ಷಣದಲ್ಲಿ ತಂಡ ರಚನೆ ಆಗ್ತಾ ಇದೆ. ಈ ವರ್ಷ ಬೇಗ ಮುಗಿಬೇಕು ಐದು ಗಂಟೆಗೆ.
ಆ ರೂಲ್ಸ್ ಒಂದು ಫೈನಲ್ ನೋಡಿ ಸರ್.
ಆ ಆ ಆ ಆ ಆ ಆ
ಒಂದು ಫೈನಲ್ ಉಂಟು. ಆ ಸೂಜಿ ಒಂದು ಫೈನಲ್ ಉಂಟು.
ಒಂದು ಫೈನಲ್.
ಹಾ.
ಸೂಜಿಗೆ ನೂಲಾಕುವಂತ ಸ್ಪರ್ಧೆಯ ಅಂತಿಮ ಸ್ಪರ್ಧೆ.
ಸೂಜಿ ತಿಕ್ಕಿನ ಒಂಜಿ ಸೂಜಿ ತಿಕ್ಕಿನ ಮೂರು ತಿಕ್ಕಿದ.
ಗ್ರ್ಯಾಂಡ್. ಲಾಸ್ಟ್ ಹೋಗ್ತೀನಿ ಸೆಕೆಂಡ್ ಬೊಕ್ಕರ. ಹಾ ಹಾ.
ಮೊದಲ ಸುತ್ತಿನಲ್ಲಿ ಫಸ್ಟ್ ಸೆಕೆಂಡ್ ಆದವರೇ ನೆಕ್ಸ್ಟ್ ಸುತ್ತಿನಲ್ಲಿ ಸಹ ನಾವಿಬ್ಬರು ಫಸ್ಟ್ ಸೆಕೆಂಡ್ ಆಗಿದ್ದು. ಇವಾಗ ಇಲ್ಲಿ ಎಂತಂದರೆ ಬಾಟ್ಲಿಗೆ ನೀರು ತುಂಬಿಸುವುದು. ನನ್ನ ಅಕ್ಕ ಇದ್ದಾಳೆ ಇಲ್ಲಿ, ಇಲ್ಲಿ ಸೈಡಲ್ಲಿ ಇದ್ದಾಳೆ ಅವಳೇ. ಹೋಯಿತು ಮಾತ್ರ.
ಸಂಸ್ಕೃತಿಗೆ ಸಂಬಂಧಪಟ್ಟ ಪ್ರಶ್ನೆಗಳು, ತುಳು ಸಂಸ್ಕೃತಿಯನ್ನು ಅನಾವರಣ ಮಾಡುವಂತ ಪ್ರಶ್ನೆಗಳು. ಮಡಿಕಡೆ ಸ್ಪರ್ಧೆಗಳನ್ನು ಕಾಯ್ದರೆ ಹಗ್ಗಜಗ್ಗಾಟದವರು ಬಾಲಕರ ಹಗ್ಗಜಗ್ಗಾಟದ ಸ್ಪರ್ಧೆ ನಡೀತಾ ಇದೆ.
ಮಕ್ಕಳದ್ದಾಯಿತು ಹಗ್ಗ ಜಗ್ಗಾಟ. ಇವಾಗ ನಮ್ಮದು. ಇದು ನನ್ನ ಟೀಮು, ನಾನು ಲೀಡರ್ ಇದರಲ್ಲಿ. ಈ ಟೀಮ್ ನಂದು. ಹಗ್ಗ ಇಟ್ಕೊಂಡಿದ್ದಾರಲ್ಲ ಅವರು ನನ್ನ ಟೀಮಿನವರು. ನಾನು ಲಾಸ್ಟಲ್ಲಿದ್ದೇನೆ, ಲಾಸ್ಟ್ ಎಂಡಲ್ಲಿದ್ದೇನೆ. ಅದು ನಾನು ಗ್ರೀನ್ ಚೂಡಿ ಹಾಕಿದ್ದು. ತುಂಬ ಖುಷಿ ಆಯಿತು ನನಗೆ ಈ ಸ್ಪೋರ್ಟ್ಸ್ಗೆ ಸೇರಿ.
ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇರುವಂತಹ ಆತ್ಮೀಯರು ಹಳೆಯ ಕ್ರಿಕೆಟ್ ನಕಲಿ ಸಾಯಿ ಟ್ರೇಡರ್ಸ್ ಉಜಿರೆ ಈ ತಂಡದಲ್ಲಿ ಆಡಿ ನಮ್ಮ ಜೊತೆಗೆ ಸಾಕಷ್ಟು ಬಾರಿ ಇದ್ದಂಥ ಶ್ರೀ ಸುದೇಶ್ ಅವರಿದ್ದಾರೆ. ಅವರನ್ನ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಬಾಬುರವರು ಶಾಲು ಹಾಕಿ ಗೌರವಿಸಬೇಕಂತೇಳಿ ವಿನಂತಿ ಮಾಡ್ತಿದ್ದೇವೆ. ಅದರ ಜೊತೆಗೆ ಗುಲಾಬಿಯನ್ನು ನೀಡಿ ಗೌರವಿಸಿದ್ದಾರೆ. ಸುದೇಶ್ ಅವರೇ, ತಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತಗಳು. ಇದೇ ರೀತಿಯ ಸಹಕಾರ ಮುಂದೆ ಕೂಡ ಇರಲಿ ಅಂತ ಆಶಿಸ್ತಾ ಧನ್ಯವಾದಗಳು. ಒಬ್ಬ ಕ್ರಿಕೆಟ್ನ ಕಲಿ, ಆದರೆ ಇವತ್ತು ಈ ಆಟೋಟ ಸ್ಪರ್ಧೆಯನ್ನು ನೋಡಬೇಕಾಗಿ ಬಂದಿದ್ದೀರಾ. ಜೊತೆಗೆ ಹಗ್ಗಜಗ್ಗಾಟದ ಸ್ಪರ್ಧೆಯನ್ನು ಕೂಡ ನೋಡಿ ಆನಂದಿಸ. ಆ ಇತ್ತೆ ಕರಪುರವಿದೆ. ಹಗ್ಗಜಗ್ಗಾಟದ ಪುರುಷರ ವಿಭಾಗದ ಸ್ಪರ್ಧೆಗೆ ತಂಡ ರಚನೆ ಆಗ್ತಾ ಇದೆ. ವಿನಯ್ ಮತ್ತು ತಂಡದವರು ನಮ್ಮ ಸಂಜೀವ್ ಸರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ, ರಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಲೇಡೀಸ್ ಪಂಜಾಬ್ನವರ ಹಗ್ಗಜಗ್ಗಾಟದ ಸ್ಪರ್ಧೆ ಸೂರಪ್ಪರವರ ಧ್ವನಿಯೊಂದಿಗೆ ಪ್ರಾರಂಭವಾಗಿದೆ. ಸೂರಪ್ಪರವರು ನಿಧಿ ಹುಡುಕುವ ಅದೃಷ್ಟಶಾಲಿಗಳಾಗಿ ನೀವು ಗುರುತಿಸಿಕೊಳ್ಳಿ ಅಂತ ವಿನಂತಿ ಮಾಡ್ತಾ ಈ ಮೈದಾನದ ಒಳಗೆ ಹಾ ಪಲ್ಲೆ
ಮಾಸ್ಟರ್ ಮಾಸ್ಟರ್ ಅಲ್ಲಿಗ ಪೂರ ಒಂಜಿ ಸ್ಪರ್ಧೆ
ಹಾ
ಲಾಸ್ಟ್ ಕರೆ ಟೀಮ್ ಆತಿಜಿ ಟೀಮ್ ಬರ್ತಾರೆ ಬರಲಿ ಈರ್ಲ ಬರ್ಬಾರ
ಟೀಮ್ ಲಾಂಡ್ ನನ್ನ ಬೋಡ ನನಗೆ ಬರಲಿ ಅಂಡ ಈರೆನ್ನ ಎದುರು ಉಂಟು ಅಂಚ ಅದು ನಮ್ಮ ಸರಿ
ಬಲ್ಲದಾಗೆ ಲಾಸ್ಟ್ ಕರೆ ಬಲೆ ಸ್ಟೇಜಲ್ಲಿ ಪೂರ ಇತ್ತಿನಾಗಲಿ ಪೂರ ಉಲೇ ಬಲ್ಲಿ ಅಂಗಡಿ ಉಲೇ ಬಲ್ಲಿ
ಹಾ ಆ ನಿಧಿಯನ್ನು ನಾಡಿದು ಇಂಥ ಅದೃಷ್ಟಶಾಲಿ ಬಹುಮಾನನು ಗೆಂದೋಡು ಪಂಡದು ಎಂಕುಲು ವಿನಂತಿ ಮಾಡೋದಿಲ್ಲ. ಒಂದು ಪ್ರಯತ್ನ ಮಾಡ್ತೀವಿ. ಅಲ್ಪ ಅಂಜನ ಹಾ ನಲ್ಪ ವರ್ಷ ಹಾ ಪಲ್ಲೆ
ಮಾಸ್ಟರ್ ಒಂದು ವಿಶೇಷ ಪ್ರಕಟಣೆ. ಪದ್ನಾಲ್ಕು ಟೀಮ್ ಆಪುಂಡು ಬಲ್ಲದ ಕ್ಯಾಪ್ಟನ್ ಕ್ಯಾಪ್ಟನ್ ಊರ್ದಾಗ್ಲಿ ಸಂಜೆ ಬಂತೀರಿ ಬಣ್ಣ ಎಂಗ್ಲ ಪಾತ್ರ ಕೇರ್ನಾಗ್ಲಿ ಒವ್ವೇನ ಕರೆಕ್ಟ್ ಆತ್ಮದ ಕೊರಂದೆ
ಹಾ ಓ ಹಾ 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 ಅಂಚ ಮಲ್ಪುಜೇರಿ ಮಲ್ಪುಜೇರಿ
ಅಂಚ ಊರ್ದಾಗ್ಲಿಗೆ ಪದ್ನಾಡು ಕ್ಯಾಪ್ಟನ್ಸಿ ಉಂಟು.
ಹಾ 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 ಅಂಚ ಗೊಬ್ಬರ ಏರ್ಲ ಸೇರಲಿ ಮಲ್ಲಟಿ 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 ಸೋತು ನಾವು.
ಸೂರಪ್ಪನ ಓ ಸೂರಪ್ಪನ ಸೂರಪ್ಪರು ಬಲ್ಲಣ್ಣ ಕ್ಯಾಪ್ಟನ್ಸಿ ಸೂರಪ್ಪರು ಸೂರಪ್ಪರು ಬಲ ಬಲಣ್ಣ ಕ್ಯಾಪ್ಟನ್ ಕ್ಯಾಪ್ಟನ್ ಬಲೆ
ಕಾರ್ ಜಾರ ಬಿಡೋ ಚಾತಿ, ಕಾರ್ ಜಾರ ಬಿಡಚ್ಚಿ.
ಮುಟ್ಟನ ದರಿಗೆ ಹಾಕೊಡು, ಮುಟ್ಟನ ದರಿಗೆ ಹಾಕೊಡು. ಹಾ ಸರ್, ಕರಕ್ಕೆ ದಳ ದೊನ್ನೆ ಮುಟ್ಟನ ಪ್ರೈಸ್ ಉಂಟಾ?
ದೊಡ್ಡ ಮುಟ್ಟಂಡ ಪ್ರೈಸ್ ಇದ್ದಿ ಪುಡಪಡು. ಹಾ ನೋಡಿ, ಕರಿಗಂಧ ಬರಿ ಟಿಪ್ಪುನಂಚಿನ ನಡ, ಈ ನಡತ ನಡು ಟಿಪ್ಪುನಂಚಿನ ಒಂಜಿ ಬೃಹತ್ ಬಂಡೆ ಗಡಾಯಿ ಕಲ್ಲು. ಈ ಗಡಾಯಿ ಕಲ್ಲಿಡು ಕೋಟೆ ಕಟ್ಟಿನಂಚಿನ ಕರ್ನಾಟಕದ ರಾಜ ಏರು. ಅದು ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್.
ನಾವು ನಾಲ್ಕು ಸಲ
ಭಾರತದಲ್ಲಿ ಬ್ರಿಟಿಷರ್ ಇದ್ದಂತ ಸಂದರ್ಭದಲ್ಲಿ ಆಂಗ್ಲೋ ಮೈಸೂರು ಯುದ್ಧ ಆದಾಗ ಅವರ ತಂದೆ ಹೈದರ್ ಅಲಿ ಸತ್ತು ಹೋಗ್ತಾರೆ.
ಹಗ್ಗ ಜಗ್ಗಾಟ ಮಾಡಿದ್ದೇವೆ, ನಾಲ್ಕು ಸಲ ಬೇರೆ ಟೀಮನ್ನು ಇಳಿದಿದ್ದೇವೆ.
ಆಗ ಯುದ್ಧವನ್ನು ಪೂರ್ಣಗೊಳಿಸಲು ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಟಿಪ್ಪು ಸುಲ್ತಾನ್ ಬರ್ತಾರೆ.
ಹಾಗಾಗಿ ನಮ್ಮದು ಫಸ್ಟ್ ಬಂತು.
ಅವರು ಮಂಗಳೂರಿನಲ್ಲಿ ಇವರ ಜೊತೆ ಯುದ್ಧ ಮಾಡುವಾಗ ಕೋಟೆಯನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ. ಆವತ್ತು ಕಟ್ಟಿದಂತ ಕೋಟೆ ಇವತ್ತು ಗಡೈಕಲ್ಲಾಗಿ ನಮ್ಮ ಮುಂದೆ ಇದೆ. ಇದರ ಉತ್ತರವನ್ನು ಕೊಟ್ಟವರು ಬೆಂಗಳೂರಿನ ಯೋಗೀಶ್ವರವರು. ಅವರು ಇವತ್ತಿನ ಹೆಚ್ಚಿನ ಪ್ರಶಸ್ತಿ ಪ್ರಶಸ್ತಿ ವಿಜೇತರಿಗೆ ಒಂದು ರೀತಿಯ ಪ್ರೋತ್ಸಾಹ ಧನವನ್ನು ಕೊಟ್ಟು ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಯೋಗೇಶ್ ಬ್ಯಾಂಗ್ಳೂರ್ ಅವರಿಗೆ ಅಭಿನಂದನೆಗಳು. ಈ ಪ್ರಶಸ್ತಿಯ ಪ್ರ- ಪ್ರಶಸ್ತಿಯ ಪ್ರಾಯೋಜಕರು ಕರಿಗಂಧ ಸೇವಾ ಟ್ರಸ್ಟ್ ಕಿರಣ್ ರವರು ಎಲ್ಲ ಪ್ರಶಸ್ತಿ ವಿಜೇತರಿಗೆ ಟ್ರೋಫಿಯನ್ನು ಕೊಟ್ಟಿದ್ದಾರೆ. ಇದು ಮುಟ್ಟ ಬರ್ಸೆ ಜಂಡಿತ್ತ ಶುರು ಆತು ಪಲ್ಲವಿ ಪರಂಗ್ಲೆ ಒಂಜಿ ಅದು ತಾಕತ್ತಿಗೆ ಸವಾಲು. ಹಗ್ಗ ಜಗ್ಗಾಟದ ಸ್ಪರ್ಧೆಗೆ ಮಳೆಯ ಸಿಂಚನಾಗಿದೆ. ಆಂಡರ್ಲ
ಪೂಜಿ ಬರುವ ಮೊಬೈಲ್.
ಹಾಗಾಗಿ ಬಸವರಾಜ ಇವತ್ತೊಂದು ನಮಗೆ ಸಂತಸ ಅವರ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನನ್ನ ಟೀಮು ಫಸ್ಟ್, ಹಗ್ಗ ಹಗ್ಗ ಜಗ್ಗಾಟದಲ್ಲಿ ನನ್ನ ಟೀಮ್ ಫಸ್ಟ್ ಬಂದಿದೆ.
ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತ್ನ ಸಿಬ್ಬಂದಿ ನಾಗೇಶ್ ಪೆರ್ಲಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ಕೋರ್ತಾ ಮುಂದೆ.
ಹಗ್ಗ ಜಗ್ಗಾಟ ಆಯ್ತು. ಮತ್ತೆ ನನ್ನ ಮಗಂದು ಕೂಡ, ನನ್ನ ಮಗ ಕೂಡ ಸೇರಿದ್ದಾನೆ, ಅವಂದು ಕೂಡ ಫಸ್ಟ್ ಬಂತು ಟೀಮ್. ಇಲ್ಲಿ ನೋಡಿ ಮುದ್ದು ಕೃಷ್ಣ ಸ್ಪರ್ಧೆ ಇತ್ತು. ಈ ಸಣ್ಣ ಪುಟಾಣಿ ಮಗು ಒಂದು ನೋಡಿ ಎಷ್ಟು ಚೆನ್ನಾಗಿ ಅದು ಮಾಡ್ತಿದೆ, ಎಂತ ಬೆಣ್ಣೆ ಎಲ್ಲ ತಿಂತಿದೆ ಅಂತ. ಇದು ನಂದು ಈ ವಿಡಿಯೋದಲ್ಲಿ ಎರಡು ವಿಡಿಯೋ ಬರ್ತದೆ, ಇನ್ನೊಂದು ಬರ್ತದೆ. ಇದು ಒಂದು ಪಾರ್ಟ್ ಒನ್, ಇನ್ನೊಂದು ಪಾರ್ಟ್ ಟೂ ಮಾಡ್ತೇನೆ. ಪಾರ್ಟ್ ಟೂ ಮಾಡುವುದು ಯಾಕೆ ಅಂತ ನಾನು ಆ ವಿಡಿಯೋದಲ್ಲೇ ಹೇಳ್ತೇನೆ, ಅದು ಕಾರಣ ಇದೆ. ನೋಡಿ ಮಳೆ ಕೂಡ ಬರ್ತಿದೆ ನೋಡಿ. ಮಗು ಇದು ಮತ್ತೊಂದು ಮಗು ಎಷ್ಟು ಚೆನ್ನಾಗಿ ಬೆಣ್ಣೆ ತಿಂತಿದೆ ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.